ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to our YouTube channel. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಸಡನ್ನಾಗಿ government ಹಾಸ್ಪಿಟಲಲ್ಲಿ ಬರೋದಕ್ಕೆ ಹೇಳಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೇ ಎದ್ದು ಬೇಗ ಬೇಗನೆ ಟಿಫನ್ಗೆ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಪಡ್ಡು ಮಾಡೋಣ ಅಂತ ಅದೇ ನಿನ್ನೆ ಡಿಮಾರ್ಟಿಂದ ಇದು ಪಡ್ಡೆಂಚು ತೊಗೊಂಬಂದಿದ್ವಿ ಅಲ್ವಾ ಹೊಸದು, ಅದಕ್ಕೋಸ್ಕರನೇ ರಾತ್ರಿಯೇ ಆಯಿಲೆಲ್ಲ ಅಪ್ಲೈ ಮಾಡಿ ಇಟ್ಟಿದ್ದೆ. ಇವಾಗ ಪಡ್ಡು ಮಾಡೋಣ ಅಂತ ಅದಕ್ಕೆ ಬೇಗ ಬೇಗನೆ ಆಯಿಲ್ ಅಪ್ಲೈ ಮಾಡಿ ನೀಟಾಗಿ ಪಡ್ಡನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪಡ್ಡಿಗೆ ಸ್ವಲ್ಪ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ, ಜೀರಿಗೆ, ಸ್ವಲ್ಪ ನಾನು ಕಡಲೆಬೇಳೆ ಮತ್ತು ಸ್ವಲ್ಪ ಹೆಸರುಬೇಳೆ ಅದೆಲ್ಲ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಅದೆಲ್ಲನೂ ಸಹಿತ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಫ್ರೈ ಮಾಡ್ಕೊಳ್ಳೋದಿಲ್ಲ, ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಿಲ್ಲ, ಇನ್ನು ಇದೆಲ್ಲ ಫ್ರೈ ಮಾಡ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ, ಯಾಕೆ ಅಂತಂದರೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಆಯಿಲಲ್ಲಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಅದೆಲ್ಲ ಬೇಗ ಬೇಗನೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಫೋನ್ ಮಾಡಿದರು, ಇನ್ನೂ ರೆಡಿ ಆಗಿಲ್ವಾ ಅಂತ. 9:30ಗೆ ಹೋಗ್ಬೇಕಂತೆ, ಡಾಕ್ಟರ್ ಬರ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರನೇ ಬೇಗ ಬೇಗನೆ ನಾನು ಎಲ್ರಿಗೂ ಟಿಫನ್ ರೆಡಿ ಮಾಡಬೇಕು ಅಲ್ವಾ. ಆ ಪಡ್ಡು ಸ್ವಲ್ಪ ಸ್ವಲ್ಪ ಇವತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಗನೆ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಬಂದ್ಬಿಟ್ಟು ಸಾಂಬಾರು ಚಟ್ನಿ ಎರಡೂ ಸಹಿತ ಮಾಡಿದರು. ಬರೀ ಪಡ್ಡನ್ನೇ ಸಹಿತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇರೆ ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ನೈಟ್ ಸ್ವಲ್ಪ ಲೇಟಾಗಿ ಮಲಗಿರೋದ್ರಿಂದ ನೈಟು ಯಾಕೋ ನಿದ್ದೆನೇ ಬರಲಿಲ್ಲ. ಅದಕ್ಕೆ ಸ್ವಲ್ಪ ಬೆಳಗ್ಗೆ ನಾನು ಬೇಗ ಎದ್ದೇಳೋದಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಬನ್ನಿ ಪಡ್ಡನ್ನು ಮಾಡೋಣ, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಾಗೆ ನಿಮಗೆ ತೋರಿಸ್ತೀನಿ. ಪಡ್ಡೆಂಚು ಹೊಸದು ಫ್ರೆಂಡ್ಸ್, ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ ಸರಿಯಾಗಿ. ಚೆನ್ನಾಗಿ ಬರುತ್ತೆ ಹೊಸದು, ಡಿಮಾರ್ಟಿಂದ ತೊಗೊಂಬಂದಿರೋದೆಲ್ಲ. ಕಿಚನ್ ಐಟಮ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟು ದೋಸೆ ಹೆಂಚನ್ನು ಸಹಿತ ಡಿಮಾರ್ಟಲ್ಲಿ ತೊಗೊಂಬಂದಿದ್ದು, ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಒಂದು ಟಿಪ್ಸನ್ನು ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಏನಾದ್ರು ದೋಸೆ ಹೆಂಚು ಈ ರೀತಿಯಾಗಿ ಪಡ್ಡೆಂಚು ಇದು ದೋಸೆ ಹಿಟ್ಟು ಹಾಕಿದಾಗ ದೋಸೆ ಎದ್ದೊಳಲ್ವಲ್ಲ ಮತ್ತು ಪಡ್ಡು ಎದ್ದೊಳಲ್ವಲ್ಲ, ಕೆಳಗಡೆ ತಳ ಹಿಡಿಯೋದು ಅದೆಲ್ಲ ಹಾಕ್ತಾಯಿದ್ದರೆ ನಾನಿವಾಗ ಒಂದು ಟಿಪ್ಸನ್ನು ಹೇಳ್ತೀನಿ ಫ್ರೆಂಡ್ಸ್. ನೀವು ಮೊಟ್ಟೆ ತಿನ್ನೋದಾದರೆ ಮೊಟ್ಟೆನ ದೋಸೆ ಮೇಲೆ ಆಮ್ಲೆಟನ್ನು ಮಾಡ್ಕೊಂಡು ತಿನ್ನಿ. ಒಂದು 2-3 ದಿನ ಅದೇ ರೀತಿ ನೀವು ಹೆಂಚಿನ ಮೇಲೆ ಮಾಡಬೇಕಾಗುತ್ತೆ. ಆವಾಗ ದೋಸೆ ತುಂಬ ಚೆನ್ನಾಗಿ ಎದ್ದೊಳೋ ಚಾನ್ಸಸ್ ಇರುತ್ತೆ. ಇದಕ್ಕೂ ಅಷ್ಟೇ, ಪಡ್ಡೆಂಚಿಗೂ ಅಷ್ಟೇ, ಒಂದು 2-3 ದಿನ ಎಗ್ ಪಡ್ಡು ಅಂತ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಹಿತ ಒಂದು 2-3 ಸರಿ ಟ್ರೈ ಮಾಡಿ, ಪಡ್ಡು ತಾನಾಗಿ ತಾನೇ ಎದ್ದೇಳ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ವೇಸ್ಟ್ ಮಾಡೋದಕ್ಕೇನು ಹೋಗಬೇಡಿ. ಮತ್ತು ನೈಟು ಈರುಳ್ಳಿನ ಚೆನ್ನಾಗಿ ತಿಕ್ಬಿಟ್ಟು ಹೆಂಚಿನ ಮೇಲೆ ಚೆನ್ನಾಗಿ ಆಯಿಲಲ್ಲಿ ತಿಕ್ಬಿಟ್ಟು ಮಲ್ಕೋಬೇಕು. ಆಮೇಲೆ ಎದ್ದಿದ ತಕ್ಷಣವೇ ನೀವು ಈ ರೀತಿಯಾಗಿ ದೋಸೆ ಹೆಂಚು ಮೇಲೆ ದೋಸೆ ಹೆಂಚನ್ನು ವಾಶ್ ಮಾಡಿಬಿಟ್ಟು ದೋಸೆ ಹುಯ್ದರೆ ದೋಸೆನೂ ಸಹಿತ ಎದ್ದೊಳುತ್ತೆ. ಈರುಳ್ಳಿನ ಚೆನ್ನಾಗಿ ತಿಕ್ಕಿ ನೈಟೆಯ ಇದಕ್ಕೂ ಅಷ್ಟೇ, ಪಡ್ಡೆಂಚಿಗೂ ಅಷ್ಟೇ ಚೆನ್ನಾಗಿ ಈರುಳ್ಳಿಲಿ ಚೆನ್ನಾಗಿ ತಿಕ್ಕಿದರೆ ಚೆನ್ನಾಗಿ ದೋಸೆನೂ ಸಹಿತ ಎದ್ದೊಳುತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಹಿಟ್ಟು ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಮಾತ್ರ. ಈ ರೀತಿಯಾಗಿ ಪಡ್ಡನ್ನು ಸಹಿತ ಬಿಟ್ಟಿದ್ದೀನಿ. ಬೇಗ ಬೇಗ ಮಾಡಬೇಕು, ಮಕ್ಕಳು ಸಹಿತ ಕಾಯ್ತಾ ಇದ್ದಾರೆ. ಯಶಿಗೆ ಪಡ್ಡು ಅಂದರೆ ತುಂಬ ಇಷ್ಟ. ನನಗೂ ಮುಂಚೆಯಿಂದಲೂ ಪಡ್ಡು ಅಂದರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ 8:30 ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್, ಇನ್ನೂ ಸಹಿತ ಪಡ್ಡಾಗಿಲ್ಲ. ಪಡ್ಡು ಬೇಗ ಬೇಗ ಮಾಡೋಣ ಅಂತ ಬೇಗ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಸ್ವಲ್ಪ ಜಾಸ್ತಿ ಉರಿ ಕೊಟ್ಟಿದ್ದಕ್ಕೆ ಎಷ್ಟು ಸ್ವಲ್ಪ ಬ್ಲ್ಯಾಕ್ ಆಗಿದೆ ಅಂತ. ಈ ರೀತಿಯಾಗಿ ಸೀಸೋದಕ್ಕೆ ಹೋಗ್ಬಾರ್ದು, ಹೆಂಚಿದ್ರಿಂದಲೇ ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಬಿಟ್ಟಿದ್ದೆ, ಸ್ವಲ್ಪ ಉರಿ ಜಾಸ್ತಿ ಕೊಟ್ಟೆ ನೋಡಿ, ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಬಂದರೆ ಸಾಕಾಗುತ್ತೆ, ಸ್ವಲ್ಪ ಜಾಸ್ತಿ ಉರಿನೇ ಕೊಟ್ಟಿದ್ದೀನಿ. ಇನ್ಮೇಲಿಂದ ಸ್ವಲ್ಪ ಕಡಿಮೆ ಉರಿ ಕೊಟ್ಕೊಂಡು ಪಡ್ಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬನ್ನಿ ಬೇಗ ಬೇಗ ಪಡ್ಡು ಮಾಡಿಬಿಟ್ಟು ನಾನು ಸಹಿತ ರೆಡಿ ಆಗಬೇಕು. ಟಿಫನ್ ತಿನ್ಕೊಂಡು ಯಶಿಗೂ ಸಹಿತ ಟಿಫನ್ ತಿನ್ನಿಸಿ ಅವಳನ್ನೂ ಸಹಿತ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವಳನ್ನೂ ಸಹಿತ ಆದರೆ ಕರ್ಕೊಂಡೋಗೋದು, ಇಲ್ಲಾಂದರೆ ಮನೇಲೇ ಬಿಟ್ಟು ಹೋಗಬೇಕು. ಪಡ್ಡು ಬೇಗ ಬೇಗನೆ, ಪಡ್ಡಿಗೆ ಸ್ವಲ್ಪ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಚಟ್ನಿನೇ ಮಾಡಿದ್ದಾರೆ, ಕಡಲೆಕಾಯಿ ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿ ಚಟ್ನಿ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ. ಮತ್ತು ಟೊಮೊಟೊ ಸಾರು ಸಹಿತ ಮಾಡಿದರು ಪಡ್ಡಿಗೆ. ನಮ್ಮ ಮನೇಲಿ ಇಡ್ಲಿ ದೋಸೆ ಆ ಥರದ್ದೆಲ್ಲ ಮಾಡಿದರೆ ಬರೀ ಚಟ್ನಿನೇ ಮಾಡೋದಿಲ್ಲ, ಸಾಂಬಾರು ಸಹಿತ ಮಾಡ್ತಾಯಿರ್ತೀವಿ. ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವಾಗ ಫೈನಲಾಗಿ ಹಾಸ್ಪಿಟಲ್ಗೂ ಸಹಿತ ಹೋಗಿ ಬಂದ್ವಿ. ಯಾವುದೇ ಥರದ ವೀಡಿಯೋಸು ಸಹಿತ ಮಾಡಲಿಲ್ಲ. government ಹಾಸ್ಪಿಟಲಲ್ಲಿ ತುಂಬ ಅಂದರೆ ತುಂಬ ಕ್ಯೂ ಜನ ಇದ್ದರು ಅಂತಲೇ ಹೇಳ್ಬೋದು. ಅದಕ್ಕೆ ನಂಗೆ ಅಲ್ಲಿ ವೀಡಿಯೋ ಮಾಡೋದಕ್ಕೂ ಸಹಿತ ಆಗಲಿಲ್ಲ, ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿರಲಿಲ್ಲ ಜನ ಅಂತ. ಅಲ್ಲಿ ಬರ್ತಾನೆ ತೋರಿಸ್ತೀನಿ ನಿಮಗೆ government ಹಾಸ್ಪಿಟಲ್ ಏನು ಹೇಳಿದರು, ಮತ್ತು ನಂದು ತಾಯಿ ಕಾರ್ಡು ಸಹಿತ ತೋರಿಸ್ತೀನಿ ಫ್ರೆಂಡ್ಸ್. ಮುಂದೆ ವೀಡಿಯೋದಲ್ಲಿ ಹೋಗ್ತಾ ನಿಮಗೆ ತಾಯಿ ಕಾರ್ಡನ್ನು ಸಹಿತ ತೋರಿಸ್ತೀನಿ. ಅಲ್ಲಿ ಬರ್ತಾ ಕಲ್ಲಂಗಡಿ ಹಣ್ಣನ್ನು ತೊಗೊಂಬಂದಿದ್ದಾರೆ ನನ್ನ ಹಸ್ಬೆಂಡು. ಇವಾಗಂತೂ ಈ ಟೈಮಲ್ಲಿ ತುಂಬ ಸೆಕೆಗಾಲ ಅಲ್ವ, ಪ್ರೆಗ್ನೆನ್ಸಿಯವರು ಕಲ್ಲಂಗಡಿ ಹಣ್ಣನ್ನು ತಿನ್ನಬೇಕಾಗುತ್ತೆ. ಯಾರಿಗೆಲ್ಲ ನೀರಿನ ಅಂಶ ಕಡಿಮೆ ಇರುತ್ತೆ ನೋಡಿ, ಡಾಕ್ಟರ್ ಹೇಳ್ತಾರೆ ನಿಮ್ಮ ಹೊಟ್ಟೆಯಲ್ಲಿ ನೀರಿನ ಅಂಶ ಕಡಿಮೆ ಇದೆ, ಮಗುಗೆ ನೀರು ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನೀವು ಕಲ್ಲಂಗಡಿ ಹಣ್ಣನ್ನು ದಿನಕ್ಕೆ ಒಂದೊಂದು ಕಪ್ಪನ್ನು ತಿನ್ಬೋದು, ಇಲ್ಲಾಂದರೆ 2 ಡೇಸಿಗೆ ಒಂದು ಕಪ್ಪನ್ನು ತಿಂತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಬೇಗ ನೀರು ತುಂಬ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಕಲ್ಲಂಗಡಿ ಹಣ್ಣು. ಪ್ರೆಗ್ನೆನ್ಸಿ ಟೈಮಲ್ಲಿ ಶೀತ ಆಗುತ್ತೆ ಅಂತ ಒಬ್ಬೊಬ್ಬರು ದೊಡ್ಡವರು ಹೇಳಿ ಕಲ್ಲಂಗಡಿ ಹಣ್ಣನ್ನೇ ತಿನ್ನಿಸೋದಿಲ್ಲ. ದಿನ ಒಂದೊಂದು ಸ್ವಲ್ಪ ತಿಂದರೆ ಏನಾಗೋದಿಲ್ಲ, ಜಾಸ್ತಿ ತಿನ್ನೋದಕ್ಕೆ ಹೋಗಬಾರ್ದು. ಸ್ವಲ್ಪ ಒಂದೊಂದು ಕಪ್ಪಷ್ಟು ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಬೌಲಲ್ಲಿ ಒಂದೊಂದು ಕಪ್ಪಷ್ಟು ತಿಂತಾ ಬಂದರೆ ಏನೂ ಆಗೋದಿಲ್ಲ. ನಾನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ ನೀರು ಚೆನ್ನಾಗಿ ಇತ್ತು ಮಾತ್ರ. ಬೇಸಿಗೆ ಟೈಮಲ್ಲಿ ಈ ಟೈಮಲ್ಲಿ ಏನೂ ಆಗೋದಿಲ್ಲ, ತಿನ್ನಿರಿ. ಶೀತ ಅಂದರೆ ಏನೋ ಪರವಾಗಿಲ್ಲ, ಸ್ವಲ್ಪ ತಿನ್ನು ಅಂತ ಹೇಳ್ಬೋದು. ಈ ಟೈಮಲ್ಲಿ ಕಲ್ಲಂಗಡಿ ಹಣ್ಣು ತಿಂದರೆ ಏನೂ ಆಗೋದಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಮಗುಗೆ ಯಾವುದೇ ರೀತಿಯ ಶೀತ ಕೆಮ್ಮು ಏನೂ ಆಗೋದಿಲ್ಲ ಫ್ರೆಂಡ್ಸ್. ಕಲ್ಲಂಗಡಿ ಹಣ್ಣು ತಿನ್ನಿ ಅಂತ ಹೇಳ್ತೀನಿ. ಪ್ರೆಗ್ನೆನ್ಸಿಯವ್ರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ. ನಾನು ಅಷ್ಟೇ ತಿಂತಾ ಇದ್ದೀನಿ. ನನಗಂತೂ ತಂದಿದ್ದಂತೂ ತುಂಬ ಖುಷಿಯಾಯಿತು. ಬಾಯಾರಿಕೆ ಬೇರೆ, ಆ ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೆ ಬಾಯಾರಿಕೆ ತುಂಬ ಜಾಸ್ತಿ ಆಗ್ತಾಯಿತ್ತು ಅಲ್ವಾ, ತಂದಿದ್ದಕ್ಕಂತೂ ಸಖತ್ತು ಖುಷಿಯಾಯಿತು. ಸ್ವೀಟಾಗೂ ಸಹಿತ ಇದೆ, ಚೆನ್ನಾಗಿದೆ ನೋಡಿ. ನಮ್ಮ ಯಶಿಗೂ ಸಹಿತ ಕೊಡ್ತಾಯಿದ್ದೀನಿ. ಅವಳಿಗೆ ಇದು ಐಸ್ ಕ್ರೀಮ್ ಅಂತೆ, ಐಸ್ ಕ್ರೀಮ್ ಕೊಡಮ್ಮ ನೋಡು, ಐಸ್ ಕ್ರೀಮ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೊಂದು ಕಡ್ಡಿನೂ ಸಹಿತ ಚುಚ್ಕೊಡು ಅಂತ ಹೇಳ್ತಾ ಇದ್ಲು. ಬೇಡಮ್ಮ ಹಾಗೆ ತಿನ್ನು, ಇಲ್ಲೆಲ್ಲ ಕಡ್ಡಿ ಸಿಗಲ್ಲ ಅಂತ ಹೇಳ್ತಾ ಇದ್ದೆ. ಅವಳಿಗೂ ಸಹಿತ ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದೀನಿ. ಸೆಕೆಗಾಲದಲ್ಲಿ ಯಾವ್ಯಾವ ಥರ ಹಣ್ಣು ಬರುತ್ತೆ ತಿಂತಾ ಇರಬೇಕು ಫ್ರೆಂಡ್ಸ್. ಎಲ್ಲ ಸೀಸನ್ನಲ್ಲಿ ಪ್ರೆಗ್ನೆನ್ಸಿಯವರು ಹಣ್ಣನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಚೆನ್ನಾಗಿರುತ್ತೆ, ಏನಾಗೋದಿಲ್ಲ. ಜಾಸ್ತಿ ತಿನ್ನೋದಕ್ಕೇನು ಹೋಗಬೇಡಿ, ಯಾವಾಗಲೂ ಹೇಳ್ದಂಗೆ ಕಡಿಮೆ ತಿನ್ನಿ, ಆದಷ್ಟು ಸ್ವಲ್ಪ ಕಡಿಮೆ ತಿನ್ನಿ ಅಂತಲೇ ಹೇಳ್ತೀನಿ. ಇವಾಗ ಬನ್ನಿ ಕಲ್ಲಂಗಡಿ ಹಣ್ಣು ಹತ್ತಿರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. 3.5 kg ಇದೆಯಂತೆ ಕಲ್ಲಂಗಡಿ ಹಣ್ಣು. ಚೆನ್ನಾಗಿತ್ತು ಮಾತ್ರ, ಸೂಪರಾಗಿತ್ತು. ಊರ ಕಡೆ ಹೋದರೆ ಇದೆಲ್ಲ ದುಡ್ಡು ಕೊಟ್ಟು ತಗೊಳ್ಳೋಂಗೆ ಇಲ್ಲ, ಹಾಗೆ ಎಲ್ಲ ಫ್ರೀಯಾಗಿ ಸಿಗುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ government ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಯಾಕೆ ಅಂತ ಅಂದರೆ ಅವರು ಶಿಶ್ವಾಡ್ ಮೇಡಮವ್ರು ಹೇಳಿದರು, government ಹಾಸ್ಪಿಟಲ್ಗೆ ಹೋಗಿ ಬರಲೇಬೇಕು, ನೀವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದರೂ ಪರವಾಗಿಲ್ಲ, government ಹಾಸ್ಪಿಟಲಲ್ಲಿ ಒಂದು 4 ಟೈಮ್ ಆದರೂ ಚೆಕಪ್ ಮಾಡಿಸ್ಕೊಳ್ಬೇಕು ಅಂತ ಹೇಳಿದರು. ತಾಯಿ ಕಾರ್ಡ್ ಕೊಟ್ಟಿದ್ದಾರಲ್ವ, ಲಾಸ್ಟಲ್ಲಿ ಡಾಕ್ಟರ್ ಸೈನ್ ಬೇಕು ಅಂದರೆ government ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೋಬೇಕಂತೆ. ಅದಕ್ಕೆ ಇವತ್ತು ಹೋಗಿ ಬಂದೆ. ಇದೆ ನೋಡಿ ತಾಯಿ ಕಾರ್ಡು ನಂದು. ಆಲ್ಮೋಸ್ಟ್ ಎಲ್ಲ ಪ್ರೆಗ್ನೆನ್ಸಿಯವ್ರ ಹತ್ರ ಇರುತ್ತೆ ತಾಯಿ ಕಾರ್ಡ್, ಮಾಡಿಸ್ಕೊಳ್ಳೇಬೇಕು. ನಮಗೇನಾದ್ರು ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ಮತ್ತು ಏನಾದ್ರು government ಹಾಸ್ಪಿಟಲ್ಗೆ ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಅಂದರೆ ಈ ಒಂದು ತಾಯಿ ಕಾರ್ಡ್ ಬೇಕಾಗುತ್ತೆ. ಮತ್ತು ತಿಂಗಳ ತಿಂಗಳ ರೇಷನ್ ಕೊಡ್ತಾರೆ ನೋಡಿ ಮಕ್ಕಳಿಗೆ, ಪ್ರೆಗ್ನೆನ್ಸಿಯವ್ರಿಗೆ ರೇಷನ್ ಕೊಡ್ತಾರೆ ಅಲ್ವಾ, ಅದಕ್ಕೋಸ್ಕರನೇ ಈ ಒಂದು ತಾಯಿ ಕಾರ್ಡನ್ನು ಕೊಟ್ಟಿದ್ದಾರೆ. ಹೋಗಿ ಬಂದು ಚೆಕಪ್ ಮಾಡಿಸ್ಕೊಂಬಂದ್ವಿ. BPನೂ ಸಹಿತ ಕರೆಕ್ಟಾಗಿದೆ ಅಂತಲೇ ಹೇಳಿದರು. BP ಎಲ್ಲ ಚೆನ್ನಾಗಿದೆ. ಮತ್ತು ಅಲ್ಲೂ ಸಹಿತ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ government ಹಾಸ್ಪಿಟಲಲ್ಲಿ. ನಾನು ಮುಂಚೆ ಪ್ರೈವೇಟ್ ಹಾಸ್ಪಿಟಲ್ಗೆ ಮುಂಚೆಯಿಂದಲೂ ಹೋಗ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್, ಅದು ಮಿಸ್ ಮಾಡ್ತಾನೆ ಇಲ್ಲ. ಅದನ್ನು ಕಂಪಲ್ಸರಿಯಾಗಿ ಫಾಲೋ ಮಾಡಬೇಕಾಗುತ್ತೆ. ನೋಡೋಣ, ಇದು ಆದರೆ ನುಂಗ್ತೀನಿ, ಅದನ್ನೇ ನಾನು ಕಂಪಲ್ಸರಿಯಾಗಿ ಫಾಲೋ ಮಾಡ್ತೀನಿ. ಅದು ಡಾಕ್ಟರ್ ಕೊಟ್ಟಿದ್ದಾರಲ್ವ ಮುಂಚೆಯಿಂದಲೂ ನನಗೆ ಸೆಕೆಂಡ್ ಹಾಫ್ ಮಂತಿಂದಲೂ ಸಹಿತ ಅವರು ಪ್ರೆಗ್ನೆನ್ಸಿನ ಚೆಕ್ ಮಾಡಿರೋದ್ರಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಬೇಕಾಗುತ್ತೆ. ಇವರು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಅದನ್ನು ಸಹಿತ ನೋಡಬೇಕು. ಇದು ಸಹಿತ ಕ್ಯಾಲ್ಸಿಯಮ್ದೇ ಕೊಟ್ಟಿದ್ದಾರೆ. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಇಲ್ಲೇ ಹತ್ರ, ಜಾಸ್ತಿ ದೂರ ಏನಿಲ್ಲ government ಹಾಸ್ಪಿಟಲಲ್ಲಿ. ಗುರುವಾರ ಮಾತ್ರ ಡಾಕ್ಟರ್ ಬರ್ತಾರಂತೆ. ತುಂಬ ಅಂದರೆ ತುಂಬ ರಶ್ಶು. government ಹಾಸ್ಪಿಟಲಲ್ಲಿ ಚೆಕಪ್ಪು ಸ್ಕ್ಯಾನಿಂಗ್ ಬೇರೆ ಕಡೆ ಮಾಡಿಸ್ಕೊಂಡು ಚೆಕಪ್ ಮಾಡಿಸ್ಕೋಬೋದು. ಆದರೆ ಎಷ್ಟು ರಶ್ ಇರ್ತಾರೆ ಅಂದರೆ ನೋಡೋದಕ್ಕೆ ಆಗೋದಿಲ್ಲ, ಅಷ್ಟು ಕ್ಯೂ ಇರುತ್ತೆ, ತಳ್ಳಾಟ ಜಗ್ಗಾಟ ಅದೆಲ್ಲ ಇರುತ್ತೆ. ಫುಲ್ಲು ಜನ ಇಲ್ಲಿ government ಹಾಸ್ಪಿಟಲಲ್ಲಿ ತುಂಬ ಜನ ಬರ್ತಾರೆ. ಜಾಸ್ತಿ ಹಿಂದಿಯವರು ಪ್ರೆಗ್ನೆನ್ಸಿನೇ ಜಾಸ್ತಿ ಜನ ಬರ್ತಾರೆ ಅಂತಲೇ ಹೇಳ್ಬೋದು. ನಮ್ಮನೆ ಹತ್ರ ಹಿಂದಿಯವರು ತುಂಬ ಜನ ಇದ್ದಾರೆ, ಅವರೇ ಜಾಸ್ತಿ ಜನ ಬರ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಅಲ್ಲಿ ನೂಕು ತಳ್ಳಾಟ, ಅದಕ್ಕೆ ನನ್ನ ಹಸ್ಬೆಂಡ್ಗೆ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಫುಲ್ಲು ಜನ ಇರ್ತಾರಲ್ವ, ಅದಕ್ಕೆ ಅದೆಲ್ಲ ಇಷ್ಟ ಆಗೋದಿಲ್ಲ ಅಂತ ನಾವು ಪ್ರೈವೇಟ್ ಹಾಸ್ಪಿಟಲಲ್ಲೇ ತೋರಿಸೋದು. ಅದಕ್ಕೋಸ್ಕರ ಇನ್ನೆಂತಕ್ಕೂ ಅಲ್ಲ. ಮತ್ತು ಬೇರೆ ಕಡೆ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕಲ್ಲ, ಅಲ್ಲಿ ಇಲ್ಲಿ ಎರಡು ಕಡೆ ಓಡಾಡೋ ಬದಲು ಒಂದೇ ಹತ್ರ ನಾವು ತೋರಿಸಿದ್ರೆ ಚೆನ್ನಾಗಿರುತ್ತೆ, ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಪ್ರೆಗ್ನೆನ್ಸಿ ಟೈಮ್ ಅಲ್ವಾ ಅಂತ ಇಲ್ಲಿ ಪ್ರೈವೇಟಲ್ಲೇ ತೋರಿಸ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ಮತ್ತು ಇವಾಗ ನನ್ನ ವೆಯ್ಟ್ ಎಷ್ಟಿದೆ ಅಂತೆಲ್ಲ ಸಹಿತ ಇವತ್ತು ಚೆಕ್ ಮಾಡಿದ್ರು ಫ್ರೆಂಡ್ಸ್. ಆ BPನೂ ಅಷ್ಟೇ, BP ನಾರ್ಮಲಾಗಿದೆ ಅಂತಲೇ ಸಹಿತ, BP ನಾರ್ಮಲಾಗಿದೆ ಅಂತಲೇ ಸಹಿತ ಹೇಳಿದ್ದಾರೆ. ಹೇಳ್ತೀನಿ ನಿಮಗೆ BP ಎಷ್ಟಿದೆ ಅಂತ. BP ಬಂದು 109 ಇದೆ ಫ್ರೆಂಡ್ಸ್. BP ಬಂದು 109 ಇದೆ. ಶುಗರು ಏನೋ ಅಷ್ಟೊಂದಿಲ್ಲ. ಕಂಡೀಷನ್ನು ಸಹಿತ ಜನರಲ್ ಸ್ಟೇಜಲ್ಲಿ ಗುಡ್ಡಲ್ಲಿದೆ ಅಂತಲೇ ಹೇಳ್ತಾಯಿದ್ರು. ಚೆನ್ನಾಗಿದೆ ಅಂತಲೂ ಸಹಿತ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ government ಹಾಸ್ಪಿಟಲ್ ಸಹಿತ ಹೇಳ್ತಾಯಿದ್ರು. ಯಾಕೋ ಗಂಟ್ಲು ಕಟ್ತಾ ಇದೆ ಫ್ರೆಂಡ್ಸ್. BP check ಮಾಡಿದರು, BP ಏನು ನಾರ್ಮಲಾಗಿದೆ. ವೆಯ್ಟ್ ಬಂದುಬಿಟ್ಟು ನಂದು ಮುಂಚೆ ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟಿತ್ತು ಅಂತ ಅಂದರೆ ಬರೀ 35 kg ಇತ್ತು ಫ್ರೆಂಡ್ಸ್. ನಾವು 2.5 ಮಂತಿಗೆ ನಾನು ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಚೆಕಪ್ಪಿಗೆ ಅಂತ ಹೋಗಿದ್ದೆ. ಅಲ್ಲಿ ಸ್ಕ್ಯಾನಿಂಗಿಗೆ ಬರ್ಕೊಟ್ಟಿದ್ರು. ಆವಾಗ ನನ್ನ ವೆಯ್ಟ್ ಬಂದುಬಿಟ್ಟು 35 ಅಷ್ಟೇ ಇದ್ದಿದ್ದು. ನಾನು ಇದ್ದಿದ್ದೇ 35 kg ಇಲ್ಲ 36 kg ಅಷ್ಟೇ ಇದ್ದಿದ್ದು. ಇವಾಗ ವೆಯ್ಟ್ ಬಂದುಬಿಟ್ಟು ಹೇಳ್ತೀನಿ ನನ್ನ ವೆಯ್ಟ್ ಎಷ್ಟು ಗ್ರೋ ಆಗಿದ್ದೀನಿ ಅಂತ. ಇವಾಗ ವೆಯ್ಟ್ ಬಂದು 43 kg ಇದ್ದೀನಿ ಫ್ರೆಂಡ್ಸ್. 43 kg ಇದ್ದೀನಿ. ಅಲ್ಲಿಗೆ ಅಲ್ಲಿಗೆ ಅಂದರೆ 35, ಒಂದು 8 kg ಜಾಸ್ತಿ ಆಗಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಮಂತಿಂದ 6 ಮಂತ್ ಪ್ರೆಗ್ನೆನ್ಸಿವರೆಗೂ 8 kg ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ತಿಂತೀನಿ, ಎಲ್ಲ ಊಟ ಎಲ್ಲ ಚೆನ್ನಾಗಿ ತಿಂತಾಯಿದ್ದೀನಿ, ಆದರೂ ಸಹಿತ ಇಷ್ಟು ವೆಯ್ಟ್ ಗೇನ್ ಆಗಿದ್ದೀನಿ. ಸದ್ಯ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಡಾಕ್ಟರು ಸಹಿತ ಹೇಳಿದ್ದಾರೆ, ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂದರೆ ವೆಯ್ಟು ಸಾಕಾಗುತ್ತೆ ಅಂತ ಹೇಳಿದ್ದಾರೆ. ಅದೇ ಮಗು ಸ್ವಲ್ಪ ವೆಯ್ಟ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಮಗು ಚೆನ್ನಾಗಿ ಗ್ರೋತ್ ಆಗಬೇಕು ಅಂತಲೂ ಸಹಿತ ಹೇಳಿದ್ದಾರೆ. ಇನ್ನೊಂದು 12 ಡೇಸ್ ಬಿಟ್ಕೊಂಡು, ಕರೆಕ್ಟಾಗಿ 12 ಡೇಸ್ ಬಿಟ್ಕೊಂಡು ನಾವು ನೆಕ್ಸ್ಟ್ ಮಂತ್ ಪ್ರೆಗ್ನೆನ್ಸಿಗೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಹೋಗಬೇಕು. ವೆಯ್ಟು ನೋಡಿ, ಸ್ವಲ್ಪ ವೆಯ್ಟು ಗ್ರೋ ಆಗ್ತಿದ್ದೀನಿ ಅಲ್ವಾ ಫ್ರೆಂಡ್ಸ್, ಅದು ಸ್ವಲ್ಪ ನನಗೆ ವೆಯ್ಟ್ ಗೇನ್ ಆಗ್ತಾ ಇರೋದು ಸ್ವಲ್ಪ ಖುಷಿ ಆಗ್ತಾಯಿದೆ. ವೆಯ್ಟ್ ಬಂದುಬಿಟ್ಟು ಮುಂಚೆ 35 ಇತ್ತು, ಇವಾಗ 43 ಇದ್ದೀನಿ. ನೋಡೋಣ, ಇನ್ನೊಂದು 12 ಡೇಸ್ ಬಿಟ್ಕೊಂಡು 1 kgನಾದರೂ ಜಾಸ್ತಿ ಆದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅಲ್ಲಿ ವೆಯ್ಟ್ ಗೇನ್ ಆಗದವ್ರೆ ಡಾಕ್ಟರ್ ಬೈದು ಬಿಡ್ತಾರೆ, ಅದೊಂದೇ ಬೇಜಾರು. ಅದಕ್ಕೆ ಸ್ವಲ್ಪ ವೆಯ್ಟ್ ಗೇನ್ ಆಗೋಣ ಅಂತ ಹೋಗೋ ಅಷ್ಟೊತ್ತಿಗೆ ಒಂದು 44 ಆದರೆ, ಇವಾಗ 43 ಇದೆ, 44 ಆದರೆ ಚೆನ್ನಾಗಿರುತ್ತೆ ಅಂತ ತಾಯಿ ಕಾರ್ಡ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೋಡೋಣ, ನಂದು ಡೆಲಿವರಿ ಎಲ್ಲಾಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದೆ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. government ಹಾಸ್ಪಿಟಲಲ್ಲಿ ಮಾಡ್ಕೊಳ್ತೀನ, ಪ್ರೈವೇಟ್ ಹಾಸ್ಪಿಟಲಲ್ಲಿ ಮಾಡ್ಕೊಳ್ತೀನ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಮತ್ತು ಯಾವುದು ನಾರ್ಮಲ್ ಮಾಡ್ಕೊಳ್ತೀನೋ C-ಸೆಕ್ಷನ್ ಮಾಡ್ಕೊಳ್ತೀನೋ ಅಂತ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ನಾನು ಅದನ್ನೇ ಮಾಡ್ಕೊಳ್ಳೋದು, ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ಳೋದು ಫ್ರೆಂಡ್ಸ್. C-ಸೆಕ್ಷನ್ ಏನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತೀನಿ. ಓಕೆ, ಇಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ಮತ್ತು ಇನ್ನೊಂದು ಹೇಳಬೇಕು ಅಂತ ಅಂತಿದ್ದೆ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ, ಹೊಟ್ಟೆ ಮೇಲೆ ಗೆರೆ ಬರೋದ್ರಿಂದ ಗಂಡು ಮಗು ಹೆಣ್ಮಗು ಅಂತ ತಿಳ್ಕೊಬೋದು ಅಂತ ಹೇಳ್ತಾಯಿದ್ರು ಒಬ್ಬೊಬ್ಬರು. ನನಗೇನು ಹಾಗೆ ಅನಿಸೋದಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮ್ಮ ಹೊಟ್ಟೆ ಮೇಲೆ ಗೆರೆ ಬರೋದು ಚಾನ್ಸಸ್ ಇರುತ್ತೆ. ಒಬ್ಬೊಬ್ಬರಿಗೆ ಫುಲ್ಲು ಹೊಟ್ಟೆ ಮೇಲೆ ಗೆರೆ ಬರುತ್ತೆ, ಒಬ್ಬೊಬ್ಬರಿಗೆ ಮೇಲೆ ಬರುತ್ತೆ, ಒಬ್ಬೊಬ್ಬರಿಗೆ ಕೆಳಗೆ ಬರುತ್ತೆ. ಆ ರೀತಿಯಾಗಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ಫುಲ್ಲು ಹೊಟ್ಟೆ ಫುಲ್ಲು ಗೆರೆ ಬಂದರೆ ಹೆಣ್ಮಗು ಮತ್ತು ಗಂಡು ಮಗು ಅಂತ ಹೇಳ್ತಾ ಇರ್ತಾರೆ. ಯಾವ್ದು ನಂಬೋದು ಬಿಡೋದು ಅದು ಗೊತ್ತಾಗೋದಿಲ್ಲ. ವಿಡಿಯೋದಲ್ಲಿ ಸುಮ್ಮನೆ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೊಟ್ಟೆಯಿಂದ ಕೆಳಗೆ ಬಂದರೆ, ಹೊಟ್ಟೆಯಿಂದ ಕೆಳಗೆ ಗೆರೆ ಬಂದರೆ ಗಂಡು ಮಗು ಅಂತ ಹೇಳ್ತಾ ಇರ್ತಾರೆ. ನನಗೂ ಸರಿಯಾಗಿ ಅಷ್ಟೊಂದು ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ನನ್ನ ಫಸ್ಟು ಪ್ರೆಗ್ನೆನ್ಸಿಲಿ ಬಂದುಬಿಟ್ಟು ನನಗೆ 3 ಮಂತಿಂದಲೇ ನನಗೆ ಕಾಣಿಸ್ಕೊಳ್ತಾ ಇತ್ತು. ಹೊಟ್ಟೆ ಮೇಲೆ ಫುಲ್ಲು ಗೆರೆ ಬಂದಿತ್ತು. ಯಶು ಡೆಲಿವರಿ ಟೈಮಲ್ಲಿ ಇನ್ನೂ ಫುಲ್ಲು ಡಾರ್ಕಾಗಿ ಫುಲ್ಲು ಗೆರೆ, ಫುಲ್ಲು ಹೊಟ್ಟೆ ಫುಲ್ಲು ಗೆರೆ ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದು. ಆದರೆ ಈ ಸರಿ ನನಗೆ ಗೆರೆ ನೋಡಿಬಿಟ್ಟು ಸ್ವಲ್ಪ ಭಯ ಭಯ ಆಗ್ತಾಯಿತ್ತು. ಯಾಕೆ ಹೋದ ಸರಿ ಫುಲ್ ಗೆರೆ ಬಂದಿದೆ, ಈ ಸರಿ ಗೆರೆ ಅಷ್ಟೊಂದು ಕಾಣ್ತಾ ಇಲ್ವಲ್ಲ, ಮತ್ತು ಗೆರೆ ಸ್ವಲ್ಪ ಬರ್ತಾ ಇದೆಯಲ್ಲ ಅಂತ ಸ್ವಲ್ಪ ಭಯ ಭಯ ಆಗ್ತಾಯಿತ್ತು. ನನಗೆ ಅವಾಗ ಗೊತ್ತಾಯಿತು ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೂ ಸಹಿತ ಈ ರೀತಿಯಾಗಿ ಹೊಟ್ಟೆ ಮೇಲೆ ಗೆರೆ ಆ ರೀತಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದೇ ಯಶು ಪ್ರೆಗ್ನೆನ್ಸಿಲಂತೂ ನನಗೆ 3 ಮಂತಿಂದಲೇ ಸ್ಟಾರ್ಟ್ ಆಗಿತ್ತು, ಫುಲ್ಲು ಗೆರೆ ಬಂದಿತ್ತು. ಈ ಒಂದು ಪ್ರೆಗ್ನೆನ್ಸಿಲಿ ಹೇಳ್ತೀನಿ ಫ್ರೆಂಡ್ಸ್, ಗೆರೆ ಹೊಟ್ಟೆ ಮೇಲೆ ಯಾವ ರೀತಿಯಾಗಿ ಬಂದಿದೆ ಅಂತ. ಹೊಟ್ಟೆ ಮೇಲೆ ನನಗೆ ಕೆಳಗಡೆ ಹೊಟ್ಟೆ ಒಕ್ಲದಿಂದ ಕೆಳಗಡೆ ನನಗೆ ಗೆರೆ ಬಂದಿದೆ, ಮೇಲಗಡೆ ಬಂದೇ ಇಲ್ಲ. ಯಾಕೆ ಅಂತ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಅದೇ ಭಯ ಭಯ ಆಗ್ತಾಯಿತ್ತು, ಫುಲ್ ಗೆರೆ ಬಂದಿದೆ, ಇದ್ರಲ್ಲಿ ಗೆರೆನೇ ಬಂದಿಲ್ವಲ್ಲ ಅಂತ. ಒಬ್ಬೊಬ್ರಿಗೆ ಹಾಗೆ ಅಂತೆ, ವಿಡಿಯೋದಲ್ಲಿ ನೋಡಿದ್ದೀನಿ, ಹಾಗೆ ಅಂತೆ. ಒಬ್ಬೊಬ್ರಿಗೆ ಕೆಳಗೆ ಬರುತ್ತೆ, ಇಲ್ಲ ಒಬ್ಬೊಬ್ರಿಗೆ ಮೇಲೆ ಬರುತ್ತೆ, ಇನ್ನೊಬ್ಬೊಬ್ಬರಿಗೆ ಇನ್ನು ಕೆಲವೊಬ್ಬರಿಗೆ ಫುಲ್ಲು ಗೆರೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಇವಾಗ ಸದ್ಯಕ್ಕೆ ಹೊಟ್ಟೆಯಿಂದ ಕೆಳಗೆ ಗೆರೆ ಬಂದಿದೆ, ನೋಡೋಣ ಯಾವುದಾಗುತ್ತೆ ಅಂತ ಗೊತ್ತಿಲ್ಲ. ಯಾವ್ದಾರು ಆಗಲಿ, ಅರೆ ಹಾಂ ಚೆನ್ನಾಗಿ ಆರೋಗ್ಯಕ್ಕೆ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ಮಗು ಅಂತ ನನಗನ್ಸುತ್ತೆ. ಅದೇ ಯಶು ಹೆಣ್ಮಗು.
ಹೊಟ್ಟೆ ಮೇಲೆ ಫುಲ್ಲು ಗೆರೆ ಬಂದಿತ್ತು ನನಗೆ. ಅದು ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೂ ಇರ್ಬೋದು. ಒಬ್ರಿಗೆ ಗಂಡು ಮಗು ಆದರೂ ಸಹಿತ ಹೊಟ್ಟೆ ಮೇಲೆ ಫುಲ್ ಗೆರೆನೂ ಸಹಿತ ಬಂದಿರ್ಬೋದು, ಹೇಳೋದಕ್ಕಾಗೋದಿಲ್ಲ. ನಾನು ಯಾರನ್ನೂ ಸಹಿತ ಕೇಳೋದಕ್ಕೆ ಹೋಗೋದಿಲ್ಲ. ಮತ್ತು ವಿಡಿಯೋದಲ್ಲಿ ಹಾಗೆ ನೋಡ್ತಾ ಇದ್ದೆ, ಬಂದಿತ್ತು, ಅದಕ್ಕೋಸ್ಕರನೇ ನಾನು ಹೇಳ್ತಾ ಇದ್ದೀನಿ. ಇವಾಗ ಬಂದು ನಂದು ಹೊಟ್ಟೆ ಮೇಲೆ ಲೈಟಾಗೆ, ಅದು ಜಾಸ್ತಿ ಡಾರ್ಕಾಗಿಲ್ಲ, ಯಶುದು ಅಂದರೆ ತುಂಬ ಡಾರ್ಕಾಗಿ ಬಂದಿತ್ತು ಫ್ರೆಂಡ್ಸ್. ಹೊಟ್ಟೆ ಮೇಲೆ ಗೆರೆ ತುಂಬ ಡಾರ್ಕಾಗಿ ಬಂದಿತ್ತು. ಇವಾಗ ಹೊಟ್ಟೆ ಮೇಲೆ ಕೆಳಗೆ ಗೆರೆ ಸ್ವಲ್ಪ ಲೈಟಾಗಿ ಗೆರೆ ಬಂದಿದೆ ಅಂತಲೇ ಹೇಳ್ಬೋದು. ನೋಡೋಣ, ಹೊಟ್ಟೆ ಮೇಲೆ ಕೆಳಗಿನ ಗೆರೆ ಬಂದರೆ ಗಂಡು ಮಗು ಅಂತಾರಲ್ಲ, ಆವಾಗ ಒಪ್ಕೊಳ್ತೀನಿ, ಓ ಇವ್ರು ಹೇಳಿದ ನಿಜ ಅಂತ ಒಪ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಪ್ರೆಗ್ನೆನ್ಸಿ ಕಡೆ ಗಮನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೂ ಸಹಿತ ಆ ರೀತಿಯಾಗಿ ಗೆರೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಇವಾಗ ಏನಿದ್ರು ನನ್ನ ಪ್ರೆಗ್ನೆನ್ಸಿ ಬಗ್ಗೆ, ಜರ್ನಿ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತಾ ಇದ್ದೀನಿ. ಇನ್ನೇನು ಡಿಲಿವರಿ ಬರ್ತಾ ಇದೆ ಅಲ್ವಾ, ಅದು ಬೇರೆ ನನಗೆ ಇವಾಗಲಿಂದಲೇ ಸಖತ್ತು ಒಂಥರ ಟೆನ್ಷನ್ ಆಗ್ತಾಯಿದೆ. ಇನ್ನು ಏನೇನು ಪ್ಯಾಕ್ ಮಾಡ್ಕೋಬೇಕು ಏನು ಅಂತ. ಪ್ಯಾಕ್ ಏನು ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಎಲ್ಲ ಯಶುದೇ ಹಳೇದೆಲ್ಲ, ಯಶು ಶಾಲಾಗಿರ್ಬೋದು, ಯಶುದು ಏನೇನಿದೆ ಎಲ್ಲ ಹೊಸ್ದಾಗಿ ಹಾಗಾಗೆ ಇಟ್ಟಿದ್ದೀನಿ. ಜಾಸ್ತಿ ಏನು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟು ಜಾಸ್ತಿ ದುಡ್ಡು ಖರ್ಚು ಮಾಡೋದು ಇಲ್ಲ ಫ್ರೆಂಡ್ಸ್. ಸುಮ್ಮನೆ ದುಡ್ಡು ಖರ್ಚು ಮಾಡಿ ಮಗು ಬೆಳವಣಿಗೆ ಆಗ್ತಾ ಇದ್ದಂಗೆ ಬೇರೆ ಬೇರೆ ಥರದ್ದು ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಅದಕ್ಕೋಸ್ಕರನೇ ಬೇರೆ ಬೇರೆ ಥರದ ಬಟ್ಟೆನೆಲ್ಲ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಅದಕ್ಕೆ ಸದ್ಯಕ್ಕೆ ಬೇಬಿ, ನ್ಯೂ ಬಾರ್ನ್ ಬೇಬಿಗೆ ಏನೇನು ಬೇಕು ಸದ್ಯಕ್ಕೆ ನನ್ನ ಹತ್ರ ಸ್ವಲ್ಪ ಇದೆ, ನಾನು ಸ್ವಲ್ಪ ಏನೇನು ಬೇಕು ಅದೆಲ್ಲ ತೊಗೋಬೇಕು. ತೊಗೊಂಡ್ಮೇಲೆ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಳ್ತೀನಿ ಏನು ಅಂತ. ಇವತ್ತು ಹಾಸ್ಪಿಟಲ್ಗೆ ಹೋಗಿ ತುಂಬ ಸುಸ್ತಾಗಿತ್ತು ಫ್ರೆಂಡ್ಸ್. ಗುರುವಾರ ಅಲ್ವಾ, ಹಾಸ್ಪಿಟಲ್ ತುಂಬ ಜನ ಇರ್ತಾರೆ, ನನಗಂತೂ ನಿಂತ್ಕೊಳ್ಳೋದಕ್ಕೂ ಆಗ್ತಾಯಿರಲಿಲ್ಲ. ನನ್ನ ಹಸ್ಬೆಂಡ್ ಅದಕ್ಕೆ ಹೇಳ್ತಾಯಿದ್ರು, ಅದಕ್ಕೆ ಕಣಮ್ಮ ನಾನು ಇಲ್ಲಿ ಕರ್ಕೊಂಬರಲ್ಲ ನಿನ್ನ ಅಂತ ಹೇಳ್ತಾಯಿದ್ರು. ಜಾಸ್ತಿ ಜನ ಇರ್ತಾರೆ, ಕಡಿಮೆ ಜನ ಇದ್ದರೆ government ಹಾಸ್ಪಿಟಲ್ ಚೆನ್ನಾಗಿ ನೋಡೋದಿಲ್ಲ ಅಂತಲ್ಲ, ಚೆನ್ನಾಗಿ ನೋಡ್ತಾರೆ, ಚೆನ್ನಾಗೂ ಮತ್ತು ಟ್ರೀಟ್ ಮಾಡ್ತಾರೆ, ಚೆನ್ನಾಗೂ ಸಹಿತ ಮಾತಾಡ್ತಾರೆ. ಆದರೆ ಜಾಸ್ತಿ ಜನ ಇರ್ತಾರಲ್ಲ, ನೂಕು ನುಗ್ಗಲು, ಮತ್ತು ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ಬೇರೆ ಕಡೆ ಹಾಸ್ಪಿಟಲ್ಗೆ ಹೋಗಿ ಬರ್ಬೋದು, ಅಷ್ಟು ತುಂಬ ಜನ ರಶ್ಶು. ನನಗೆ ಇತ್ತೀಚೆಗೆ ಉಸಿರು ಕಟ್ಟೋದು ಆ ರೀತಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಜಾಸ್ತಿ ಊಟ ತಿಂದ್ಬಿಟ್ರೆ ಉಸಿರಾಡೋಕ್ಕೆ ಒಂಥರ ನಿಧಾನಕ್ಕೆ ಉಸಿರಾಡಬೇಕು, ಜಾಸ್ತಿ ಉಸಿರಾಡೋದಕ್ಕೆ ಆಗೋದಿಲ್ಲ. ಈ ಒಂದು ಪ್ರೆಗ್ನೆನ್ಸಿಲಿ ಆ ಥರ ಆಗ್ತಾಯಿದೆ. ಯಶು ಪ್ರೆಗ್ನೆನ್ಸಿಲಿ ಆ ಥರ ಆಗ್ತಾಯಿರಲಿಲ್ಲ. ಡಾಕ್ಟರ್ ಹತ್ರ ಸಹಿತ ಕೇಳಿದ್ದೀವಿ, ಸ್ವಲ್ಪ ಉಸಿರು ಕಟ್ಟುತ್ತೆ, ಉಸಿರಾಡೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅಂದಾಗ ಈ ಪ್ರೆಗ್ನೆನ್ಸಿಲಿ ಹಾಗೆ ಅಂತ ಹೇಳಿದರು ಅವರು ಸಹಿತ. ಏನಾಗೋದಿಲ್ಲ, ಚೆನ್ನಾಗಿ ವಾಕ್ ಮಾಡಿ, ಗಾಳಿ ಬರ್ತದಲ್ಲಿ ಜಾಸ್ತಿ ಇರಬೇಕು ಅಂತ. ಇಲ್ಲಿ ಗಾಳಿನೇ ಬರೋದಿಲ್ಲ ನಮ್ಮ ಮನೆ ಒಳಗಡೆ, ಅದೊಂದೇ ಬೇಜಾರು ಫ್ರೆಂಡ್ಸ್. ಎಷ್ಟು ಇದು ಮಾಡಿದರೂ ಸಹಿತ ಗಾಳಿ ಬರೋದಿಲ್ಲ. ಅದಕ್ಕೆ ಈ ಪ್ರೆಗ್ನೆನ್ಸಿಲಿ ಸ್ವಲ್ಪ ಉಸಿರು ಕಟ್ದಂಗೆ ಆಗ್ತಾಯಿರುತ್ತೆ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಜಾಸ್ತಿ ಹೊತ್ತು ನಾನು ರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲಸನೂ ಸಹಿತ ಮಾಡ್ತೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ಪ್ರೆಗ್ನೆನ್ಸಿ ಇದ್ದರೆ ಕೆಲಸನೇ ಮಾಡೋದಿಲ್ಲ. ಎಷ್ಟೋ ಜನ ನೋಡಿದ್ದೀನಿ ಇಲ್ಲಿ, ನೋಡು ಸಹನಾ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ, ಇಲ್ಲಿ ಕೆಲಸನೇ ಮಾಡೋದಿಲ್ಲ ಆ ಹುಡುಗಿ ಅಂತ ಹೇಳ್ತಾ ಇರ್ತಾರೆ. ಅದು ಕೆಲಸ ಮಾಡಬೇಕು, ನಿಮಗೆ ನಾರ್ಮಲ್ ಡೆಲಿವರಿ ಬೇಕು ಅಂದರೆ ಚೆನ್ನಾಗಿ ಕೆಲಸ ಮಾಡಿದ್ರೇ ನಿಮಗೆ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ.
ಅಂತಲೇ ಹೇಳ್ತೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಎನರ್ಜಿಯಾಗಿ ಕೆಲಸ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಾರ್ಮಲ್ ಆಗುತ್ತೆ. ಇಲ್ಲಾಂದರೆ ಸಿ ಸೆಕ್ಷನ್ನೇ ಮಾಡ್ಕೊಳ್ಬೇಕಾಗುತ್ತೆ. ನಾನು ನಾರ್ಮಲ್ ಡೆಲಿವರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಲಾಸ್ಟಿಗೆ ಗೊತ್ತಾಗೋದು. ಎಲ್ಲ ಚೆಕಪ್ಪು ಎಲ್ಲ ಸ್ಕ್ಯಾನಿಂಗ್ ಮುಗಿದ ಮೇಲೆ ಲಾಸ್ಟಿಗೆ ನಿನಗೆ ನಾರ್ಮಲ್ ಡೆಲಿವರಿ ಆಗುತ್ತೋ ಇಲ್ಲ ಸಿ ಸೆಕ್ಷನ್ ಆಗುತ್ತೋ ಅಂತ ಹೇಳ್ತಾರೆ. ಇನ್ನು ಇವಾಗಲೇ ಏನು ಟೆನ್ಷನ್ ತಗೊಳ್ಳೋದಿಲ್ಲ, ನಾರ್ಮಲಾರ ಆಗಲಿ ಸಿ ಸೆಕ್ಷನಾರ ಆಗಲಿ. ಆದರೆ ಸ್ವಲ್ಪ ಜಾಸ್ತಿ ನಾನು ನಾರ್ಮಲ್ ಡೆಲಿವರಿಗೆ ಅದಕ್ಕೆ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ್ದಾಗಿ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ, ಮತ್ತು ಕಮೆಂಟಾದ್ರು ಮಾಡಿ. ಹೊಸಬ್ರು ಯಾರಾದರೂ ನನಗೆ ಕಮೆಂಟ್ ಮಾಡಿದರೆ ಒಂಥರ ಖುಷಿ ಆಗುತ್ತೆ, ಓ ಹೊಸಬ್ರು ಸಹಿತ ನನ್ನ ಚಾನಲನ್ನು ನೋಡ್ತಾ ಇದ್ದಾರೆ ಅಂತ ನನಗೆ ಸ್ವಲ್ಪನಾದರೂ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ವಲ್ಪ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನಗೋಸ್ಕರನಾದ್ರು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ, ಅಷ್ಟೇನೇನು ಇಲ್ಲ ಆಯಿತಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕೇಳಿ, ಅದೇ ರೀತಿ ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತೀನಿ. ಮತ್ತು ನನ್ನ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಟಿಪ್ಸನ್ನು ಸಹಿತ ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಏನನ್ನು ನಾನು ಮಾಡಿದ್ದೆ, ಅದೇ ರೀತಿ ಇಲ್ಲಿ ನಾನು ಕೆಲವೊಂದು ಟಿಪ್ಸನ್ನು ಸಹಿತ ಶೇರ್ ಮಾಡ್ಕೊತಾ ಹೋಗ್ತೀನಿ. ಅಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.